ಸಬ್ಬಸಿಗೆ dill leaf. ಸಬ್ಬಸಿಗೆ ಸೊಪ್ಪು ಅಪಾರ ಔಷಧಿ ಗುಣಗಳನ್ನು ಹೊಂದಿದೆ. ಸಬ್ಬಸಿಗೆ ಸೊಪ್ಪು ಮತ್ತು ಬೀಜಗಳು ಸುವಾಸನೆಯುಳ್ಳದ್ದಾಗಿರುತ್ತದೆ. ಇದು ಜಠರಾಗ್ನಿಯನ್ನು ಹೆಚ್ಚಿಸುತ್ತದೆ, ಉದರ ಶೂಲೆಗಳನ್ನು ನಿವಾರಿಸುತ್ತದೆ, ಎದೆಹಾಲನ್ನು ಹೆಚ್ಚಿಸುತ್ತದೆ, ವಾಯುವನ್ನು ನಿವಾರಿಸುತ್ತದೆ. ಆದ್ದರಿಂದ ಕರುಳಿನ ಬೇನೆ, ಉದರ ಶೂಲೆಗಳಲ್ಲಿ ಉಪಯುಕ್ತವಾಗಿದೆ. ಸ್ವಚ್ಛ ಮೂತ್ರಕಾರಿ, ರಕ್ತಶುದ್ಧಿಯನ್ನು ಮಾಡುತ್ತದೆ. ಹೃದಯಕ್ಕೆ ಶಕ್ತಿಯನ್ನು ಒದಗಿಸುತ್ತದೆ, ಹಸಿವು ಹೆಚ್ಚಾಗುತ್ತದೆ. ಸೊಪ್ಪಿನಲ್ಲಿ ಲವಣ ಮತ್ತು ವಿಟಮಿನ್ಗಳು ಇರುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಸಬ್ಬಸಿಗೆ ಸೊಪ್ಪನ್ನು ತೊಳೆದು ಬಾಯಿಯಲ್ಲಿ ಹಾಕಿಕೊಂಡು ಚೆನ್ನಾಗಿ ಅಗಿದು ಒಸಡುಗಳಿಗೆ ಬೆರಳಿನಿಂದ ತಿಕ್ಕಿಕೊಳ್ಳಬೇಕು. ನಂತರ ಸದರಿ ಸೊಪ್ಪನ್ನು ಉಗುಳಿ ನೀರಿನಿಂದ ಬಾಯಿ ತೊಳೆದುಕೊಳ್ಳಬೇಕು. ಇದರಿಂದ ಬಾಯಿ ದುರ್ವಾಸನೆ ನಿವಾರಣೆಯಾಗಿ ಬಾಯಿ ಶುದ್ಧವಾಗುವುದಲ್ಲದೆ ಹಲ್ಲು ಮತ್ತು ಒಸಡುಗಳ ದೋಷ ನಿವಾರಣೆಯಾಗುವುದು. ಮಕ್ಕಳ ಹೊಟ್ಟೆ ಮುರಿತ, ಕಾರಣವಿಲ್ಲದೆ ಮಗು ಅಳುತ್ತಿದ್ದರೆ ಸಬ್ಬಸಿಗೆ ಬೀಜದ ಕಷಾಯವನ್ನು ಟೀನಂತೆ ಸ್ವಲ್ಪ ಸ್ವಲ್ಪವಾಗಿ ಕುಡಿಸುತ್ತಿದ್ದರೆ ಹೊಟ್ಟೆ ಮುರಿತ ನಿಂತು ಮಗು ಅಳುವುದನ್ನು ನಿಲ್ಲಿಸಿ ನಿದ್ರೆ ಮಾಡುತ್ತದೆ, ಹೊಟ್ಟೆ ಶುದ್ಧಿಯಾಗುತ್ತದೆ. ಬೀಜದಲ್ಲಿ ನಿದ್ದೆ ಬರಿಸುವ ಗುಣವಿದೆ. ಒಂದು ಚಮಚ ಕಷಾಯಕ್ಕೆ ಅರ್ಧ ಚಮಚ ಶುದ್ಧ ಜೇನುತುಪ್ಪ ಬೆರೆಸಿ ಕುಡಿಸಬೇಕು. ಹೀಗೆ ಮಾಡಿದರೆ ನಿದ್ದೆ ಬರುತ್ತದೆ. ಗರ್ಭಕೋಶದ ವಿಕಾರಗಳ ನಿವಾರಣೆಗೆ ಗರ್ಭಕೋಶದ ತೊಂದರೆ ಇರುವವರು ಸಬ್ಬಸಿಗೆ ಬೀಜವನ್ನು ನಯವಾಗಿ ಚೂರ್ಣಿಸಿಕೊಂಡು ಒಂದು ಚಮಚ ಪುಡಿಗೆ ಒಂದು ಚಮಚ ಜೇನುತುಪ್ಪ ಬೆರೆಸಿ ಪ್ರತಿದಿನ ಬೆಳಗ್ಗೆ ಸೇವಿಸಬೇಕು. ಇದರಿಂದ ಗರ್ಭಕೋಶದ ವಿಕಾರಗಳು ನಿವಾರಣೆಯಾಗಿ ಆರೋಗ್ಯದಲ್ಲಿ ಸುಧಾರಣೆಯಾಗುವುದು. ಎದೆ ಹಾಲು ವೃದ್ಧಿಯಾಗಲು ಸಬ್ಬಸಿಗೆ ಬೀಜ, ಮೆಂತ್ಯದ ಕಾಳು ಇವುಗಳನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ರಾತ್ರಿ ನೆನೆಸಿಟ್ಟು ಮಾರನೆಯ ದಿನ ತೊಳೆದು ಚೆನ್ನಾಗಿ ಒಣಗಿಸಬೇಕು. ಕಾಳುಗಳು ಒಣಗಿದ ನಂತರ ನಯವಾದ ಪುಡಿ ಮಾಡಿ ಇಟ್ಟುಕೊಳ್ಳಬೇಕು. ಪ್ರತಿದಿನ ಹಾಲಿಗೆ ಒಂದು ಚಮಚ ಪುಡಿ ಬೆರೆಸಿ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಿ ಕಲಕಿ ಹಾರ್ಲಿಕ್ಸ್ನಂತೆ ಕುಡಿಯಬೇಕು. ಇದರಿಂದ ತಾಯಂದಿರ ಎದೆ ಹಾಲು ಹೆಚ್ಚುವುದಲ್ಲದೆ ಆರೋಗ್ಯದಲ್ಲಿ ಸುಧಾರಣೆಯಾಗುವುದು, ಮಗುವಿನ ಆರೋಗ್ಯ ಸುಧಾರಿಸುವುದು. ನಿದ್ರೆಗಾಗಿ ಕೆಲವರು ನಿದ್ರೆಗಾಗಿ ಕಾಂಪೋಸ್, ಡೈಜೋಪಾಮ್ ಮುಂತಾದ ನಿದ್ರೆ ಬರಿಸುವ ಮಾತ್ರೆಗಳನ್ನು ನುಂಗುವುದುಂಟು. ಇಂಥವರು ಸಬ್ಬಸಿಗೆ ಬೀಜದ ಎರಡು ಗ್ರಾಂ ಪುಡಿಯನ್ನು ಒಂದು ಚಮಚ ಜೇನುತುಪ್ಪದಲ್ಲಿ ರಾತ್ರಿ ಹೊತ್ತು ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಸೇವಿಸಿದರೆ ಒಳ್ಳೆ ನಿದ್ರೆ ಬರುವುದು, ಯಾವುದೇ ದುಷ್ಪರಿಣಾಮ ಇರುವುದಿಲ್ಲ. ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.